ಏನಪ್ಪ, ಯಾರಿದ್ದೀರಿ ಮನೆಗೆ? ಏನಮ್ಮ?
ಯಾರು ಬೇಕಾಗಿತ್ತಮ್ಮ? ಯಾವೂರು?
ಯಾರಪ್ಪ ಯಮ್ನು? ಹಾಂ, ಯಾರು ಯಮ್ನ? ನೀವು ಮುತ್ಕೊಂಬನು ಬಿಟ್ಟಿಲ್ಲ ನೀನು?
ಎಷ್ಟೊತ್ತು ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು. ಏನಮ್ಮ, ಏನು, ಯಾರು?
ಇದು ಕೃಷ್ಣಪ್ಪನವ್ರ ಮನೆನೇ ತಾನೇ?
ಹ್ಞೂ, ನಾನು ಕೃಷ್ಣಪ್ಪನ ಮಗನು.
ಆ ಹುಡುಗಿ ಸಾವಿತ್ರಮ್ಮನ ತಂಗಿನ?
ಹ್ಞೂ, ಏನು, ಯಾವ ನಿಮ್ಮದು?
ನಮ್ದು ಸಿದ್ದಾಪುರನಪ್ಪ. ಹ್ಞೂ, ಶಾನ್ಭೋಗ್ರ ಮನೆಗಳ ಹತ್ರ ನಮ್ದು ಇರೋದು ಮನೆ, ಸರಸ್ವತಿಯವ್ರ ಮನೆ ಹತ್ರ.
ಹೌದಾ, ಕೂತ್ಕಮ್ಮ. ಏನು ಏನಮ್ಮ ನಮ್ಮನೆ ಗಂಟ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ?
ಅದೇ ಕಲ್ತವಳ ಯಮ್ನು.
ಯಾಕಮ್ಮ, ಏನಾಯ್ತು?
ಎಲ್ಲ ಅವಳ ಮಗಳನ್ನ ಕರ್ಕೊಂಡು ಓಡ್ ಬಂದಿದ್ಯಾ, ಅದಕ್ಕೆ ಬಂದವಳೆ.
ಬಾಯಿ ಮುಚ್ಕೊಂಡಿರ್ಬೇಕು.
ಇಲ್ಲಾಂದ್ರೆ ಕಿಲ್ ಹೋಗುತ್ತೆ ಅವ್ರಿಗೆ.
ಯಾರ ಅಮ್ಮನ? ಚಂದ್ರಪ್ಪನಿಲ್ಲ, ಅವ್ರ ಅತ್ತೆ. ಬಾಯಿ ಮುಚ್ಕೊಂಡಿರ್ಬೇಕು.
ಓ, ಸುನಂದಪ್ಪನವ್ರ ಅಮ್ಮನ ಈ ಅಮ್ಮನು?
ಹ್ಞೂ, ಯಾಕಮ್ಮ, ಯಾಕೆ ಅಳ್ತಾ ಇದ್ದೀಯ? ಏನಾಯ್ತು?
ಅಲ್ಲಪ್ಪ, ನಿಮ್ಮ ಅಪ್ಪನವನಲ್ಲ ಕೃಷ್ಣಪ್ಪನ, ನಮ್ಮೂರಾಗ ಏನು ಕೆಲಸ ಕೊಡ್ತಾನಪ್ಪ ಅವನಂಕ? ನಾನು ಒಬ್ಬಳೇ ಇದ್ರೆ ಹಿಂದ್ಗಡೆಯಿಂದ ಬಂದು ಸೀರೆ ಎಳೆಯೋದು, ಕೈ ಇಟ್ಕೊಂಡು ಎಳೆಯೋದು, ಹಿಂಗೆಲ್ಲ ಮಾಡ್ತಾವನೆ, ಸರಿನೇನಪ್ಪ? ಸರಿನಾ? ನೀವೇ ಹೇಳ್ರಿ. ಓಹೋ, ಈ ಉದ್ಯೋಗ ಮಾಡ್ತಾವ ನೀನು? ನಮ್ಮ ಅವನ ಅಲ್ಲೇ, ಅದಕ್ಕೆ ಇಲ್ಲಿರೋದೇ ಇಲ್ಲ, ನಾನು ಊರ್ಕೋಬೇಕು ಊರ್ಕೋಬೇಕು ಅಂತ ಬರ್ತಾನೆ. ಈ ಕೆಲಸ ಮಾಡೋನು ಇಲ್ಲಿರ್ತಾನ?
ಏಯ್, ರೋಷತ್ ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ನೀನು. ನೋಡಮ್ಮ, ನಿನ್ನ ಹೆಸರು ಏನೋ ತಿಳಿದ್ ನಂಕ.
ಜಯಮ್ಮನು.
ಓ ಜಯಮ್ಮ, ನಮ್ಮಪ್ಪನಂತ ಕೆಲಸ ಎಲ್ಲ ಮಾಡೋನಲ್ಲ. ನಮ್ಮಪ್ಪನ ಒಳ್ಳೆಯವನು, ಆಯಿತಾ? ಹೆಣ್ಮಕ್ಳಿಗೆ ಗೌರವ ಕೊಡ್ತಾನೆ ಬಿಟ್ಟರೆ ಇಂಥ ಕೆಲಸ ಮಾಡಲ್ಲ.
ಮೂರು ಮೂರು ಎರಡು ಒಂದು.
ಕುಡಿತಾನೆ, ನಾನು ಒಪ್ಕೊಂತೀನಿ. ಹಂಗೆ ತಮಾಷೆ ಮಾತುಗಳು ಮಾತಾಡ್ತಾನೆ, ಅದನ್ನು ಒಪ್ಕೊಂತೀನಿ. ಆದರೆ ಹೆಂಗ್ಸ್ರನ್ನ ಕೈ ಇಟ್ಕೊಂಡು ಎಳೆಯೋದು ಆ ಬುದ್ಧಿ ಎಲ್ಲ ನಮ್ಮಪ್ಪನ. ಇವತ್ತಿಗೆ ಮಾಡಿ ಇಲ್ಲ, ಮುಂದೆ ಮಾಡೋದು ಇಲ್ಲ. ನಮ್ಮ ಅಪ್ಪನ ಮೇಲೆ ನಂಬಿಕೆ ಐತೆ ನಮ್ಗೆ. ನೀನೇನೋ ಸುಳ್ಳು ಹೇಳ್ತಾ ಇದೆಯಾ? ಬಿಡು, ಅಲ್ಲೇ ನಮ್ಮ ತಾತನ ಕೇಳಬೇಕಾಗಿತ್ತು, ನಮ್ಮ ಶಿವಪ್ಪ ತಾತನ್ಕ. ನಮ್ಮ ತಾತನ ಮಾತಾಡ್ತಾ ಇದ್ನೋ?
ಅಯ್ಯೋ, ಅವರೆಲ್ಲ ನಮ್ಮನ್ನು ಮನೆ ಹತ್ರಕ್ಕೆ ಏನಕ್ಕಪ್ಪ ಬರ್ಸ್ಕೊಂತಾರೆ, ಏನಕ್ಕೆ ಬರ್ಸ್ಕೊಂತಾರೆ ಹೇಳಿ? ನಾವು ಹೇಳೋದವ್ರಿಗೆ ಎತ್ತೋ ಎಮ್ಮೆ ಮೇಲೆ ಮಳೆ ಬಿದ್ದಂಗೆ. ಹ್ಞೂ, ಎಮ್ಮೆ ಮೇಲೆ ಮಳೆ ಬಿದ್ದರೆ ಅದಕ್ಕೇನು ಅರಿವಿತ್ತದ ಹಂಗೆ ಅವರು. ಅದಕ್ಕೆ ಮಗನ ಕಾಯಿ ಸೊಸೆಕಾಯಿ ಎಂಡ್ರಕಾಯಿ ಹೇಳ್ಬಿಟ್ಟು ಹೋಗೋಣ ಅಂತ ಬನ್ನಿ ನಾನು.
ಇಲ್ಲ, ನಮ್ಮ ಅಪ್ಪನ ಮೇಲೆ ನೂರಕ್ಕೆ ನೂರು ನಂಬಿಕೆ ಅದ ನಂಗೆ. ನಮ್ಮ ಅಪ್ಪನ ಇಂಥ ಕೆಲಸ ಮಾಡಲ್ಲ. ಕುಡಿತಾನೆ, ನಾನು ಒಪ್ಕೊಂತೀನಿ. ಆದರೆ ಹೆಂಗ್ಸ್ರ ಸುದ್ದಿಗೆಲ್ಲ ಹೋಗೋ ಬುದ್ಧಿ ನಮ್ಮ ಅಪ್ಪನ ಹತ್ರ ಇಲ್ಲ. ನಮ್ಮ ಅಪ್ಪನ ಎಲ್ಲೇ ಇರಲಿ, ಆಯಿತಾ? ಎಲ್ಲೇ ಇರಲಿ ನಮ್ಮಪ್ಪನ ಇಂಥ ತಪ್ಪು ಮಾತ್ರ ಮಾಡಲ್ಲ.
ಅಲ್ಲಪ್ಪ, ಅಲ್ಲಿಗೆ ನಾನು ಸುಳ್ಳು ಹೇಳ್ತಾ ಇದ್ದೀನಾ? ನಾನು ಸುಳ್ಳು ಹೇಳ್ತಾ ಇದ್ದೀನಾ ಹೇಳು.
ಏನ ಸಾಕ್ಷಿ ಅದೇನಮ್ಮ? ಸಾಕ್ಷಿ ಅದಾ? ಸಾಕ್ಷಿ ಇದ್ರೆ, ಇಲ್ಲ ಯಾರನ್ನ ನೋಡಿದ್ರೆ ಕರ್ಕೊಂಬ ಕರ್ಕೊಂಬಮ್ಮ, ಆಮೇಲೆ ಮಾತಾಡೋಣ. ಮಾತಾಡ್ತೀನಿ ನಮ್ಮ ಅಪ್ಪನ ಹತ್ರ.
ಓ, ಈ ಅಪ್ಪನ ಸಾಕ್ಷಿ ಬೇರೆ ಬೇಕೇನೋ? ನಿಮ್ಮ ಅಪ್ಪನ ಸಾಕ್ಷಿ ಇರಂಗೆ ನೋಡಂಗೆ ಮಾತಾಡ್ತಾನ? ಅದೇನು ಪ್ರಶ್ನೆ ಅಂತ ಕೇಳ್ತಾ ಇದ್ದೆ? ಅಮ್ಮ ನಂಗೆ ಕಣ್ಣಿಗೆ ಸುಸ್ಕೊಂಬಂದವಳೆ ನಮ್ಮ ಮನೆ ಬಾಗ್ಲಿಕ. ಅದೇನೋ ಕೇಳಿ ನಿಮ್ಮ ಅಪ್ಪನಿಗೆ ಉಗ್ಗಿತೀರ, ಏನು ಮಾತಂತ ಮಾತಾಡ್ತಾ ಇದೀಯ ನೀನು?
ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಜಾಸ್ತಿ ಮಾತಾಡ್ಕುಡ್ದು, ಜಾಸ್ತಿ ಮಾತಾಡ್ಕುಡ್ದು, ಸುಮ್ಮನೆ ಇರಬೇಕು. ನಿನಗೆ ಸಂಬಂಧ ವಿಷಯ ಪಟ್ಟಿರೋ ವಿಷಯದಾಗ ತಲೆ ಹಾಕುವ, ನಿಂಗೆ ಬ್ಯಾಡ್ದಿರೋ ವಿಷಯಗಳಿಗೆಲ್ಲ ತಲೆ ಹಾಕ್ಬೇಡ. ಬಾಯಿ ಮುಚ್ಕೊಂಡಿರು ನೀನು. ಇದು ನಮ್ಮ ಅಪ್ಪನ ಸುದ್ದಿ, ನಾನು ಮಾತಾಡ್ತೀನಿ. ಯಾರು ಎಂಥವ್ರು ಅನ್ನೋದು ನಾನು ಚೆನ್ನಾಗಿ ತಿಳಿದು. ನಮ್ಮ ಅಪ್ಪನ ಬುದ್ಧಿ ಬಂದ ಕಾಲದಾಗಿಂದ ನೋಡ್ತಾ ಇದ್ದೀನಿ. ಒಂದು ದಿವಸಕ್ಕೂ ಒಂದು ಹೆಣ್ಣು ಕಣ್ಣೆತ್ತಿ ನೋಡ್ದವನಲ್ಲ. ತಮಾಷೆ ಮಾತಿಗೆ ಮಾತಾಡ್ತಾನೆ. ಅದು ಬಿಟ್ಟು ಹಿಂಗೆ ಕೈ ಇಟ್ಕೊಂಡು ಎಳೆಯೋದು ಅವೆಲ್ಲ ಯಾವತ್ತೂ ಮಾಡಿಲ್ಲ ನಮ್ಮ ಅಪ್ಪನು. ಅಲ್ಲ, ಒಂದೇ ಊರಾಗೆ ಅಲ್ಲ ನಾವಿದ್ದಿದ್ದು? ನೀನು ಇದ್ದೆ, ನಾನು ಇದ್ನೆ. ಅದೇ ನಮ್ಮ ಅಪ್ಪನ ಎಂಥವನು ಅಂತ ನಿನ್ಗೆ ತಿಳಿದ? ಯಾವ ಥರ ಕೇಳಿದ್ಯಾ ನಮ್ಮ ಅಪ್ಪನ ಹೆಂಗ್ಸ್ರನ್ನ ರೇಗ್ಸಿರೋದು? ಅದೇನು ಮಣ್ತೀನೋ ಮಾತಿಗೆ ಮಾತಾಡ್ತೀಯಲ್ಲ, ಎಗುಸ್ ಒದ್ದು ಬಿಡ್ತೀನಿ ನೋಡ್ಕ. ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು.
ನಾನು ಏನು ಮಾತಾಡಿದ್ರು ನಿಂಗೆ ತಪ್ಪೆ.
ತಪ್ಪಂತ ಹೇಳ್ತಾ ಇಲ್ಲೇ, ಕರೆಕ್ಟಾಗಿ ಮಾತಾಡಬೇಕು ಮಾತಾಡಿದ್ಮೇಲೆ. ಇಲ್ಲ ಅಂದ್ರೆ ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮಪ್ಪನ ಎಂಥವನಂತ ನೀನು ತಿಳಿದ? ನೀನು ನಾವೊಂದು ಬೊಡ್ಡಿನ ತಂದ ಎಗಸ್ ಮೂತಿಗೆ ಒದ್ರೆ ಬಾಯಾಗಿರೋ ಅಲ್ಲಿಗೆಲ್ಲ ಉದ್ರೋಗ್ಬಿಡ್ಬೇಕು. ನೀನು ಏನನ ಮಾಡ್ಕ, ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಹತ್ರ ಆಸ್ತಿಗೆ ಬಡ್ದಾಡ್ಕ, ಇಲ್ಲ ಹೋಗಲ್ಲಿ ಉಂಚು ಮಾರ್ಕ್ ನೇಣ ಕಣ ಸಾಯಿ. ಆದ್ರೆ ನಮ್ಮ ಅಪ್ಪನ ಸುದ್ದಿಗೆ ಬಂದಿದ್ಯಾ ಅಂದ್ರೆ ನಿನ್ ಕತ್ತರಿಸ್ಬಿಡ್ತೀನಿ, ಜೈಲ್ಗೆ ಹೋದ್ರೂ ಪರವಾಗಿಲ್ಲ. ಬಾಯಿ ಮುಚ್ಕೊಂಡು ನಿಂತ್ಕೊಬೇಕು. ನೋಡಮ್ಮ ಜಯಮಜ್ಜೆ, ನಮ್ಮಪ್ಪನ ಅಂತವನಲ್ಲ, ನಮ್ಮಪ್ಪನ ಮೇಲೆ ನಂಬಿಕೆ ಇದೆ ನಮ್ಗೆ. ನಮ್ಮಪ್ಪನ ಆ ಕೆಲಸ ಮಾಡಿರಲ್ಲ, ಹಂಗೂ ಮಾಡೋಣ ಸಾಕ್ಷಿ ಕರ್ಕೊಂಬ. ಸುಮ್ ಸುಮ್ಮನೆ ಇಲ್ಲಿ ಬಂದು ಏನೇನೋ ಮಾತಾಡಬೇಡ, ಬಾಯಿಗೆ ಬಂದಾಗ ಎದ್ದೋಗು, ಎದ್ದೋಗಿ ಇಲ್ಲಿಂದ. ಓಹ್, ನೀನು ಬೆಳಕಲ್ಲಿ ನಂಗೆ ತಿಳಿಲ್ಲ ಅಂತ ಅನ್ಕೊಂಡಿದ್ದೀನಾ? ಹಾಂ, ನೋಡಿಲ್ಲ ಅಷ್ಟೇ. ನಿನ್ನ ಹೆಸರು ಜಯಮ್ಮನ ಅಂತ ನಾನು ತಿಳಿಯೋದು. ಆ ಪಟೇಲ್ ಅಪ್ಪನ್ಗೂ ನಿಂಗೂ ನಮ್ಮಪ್ಪನ ಅಡ್ಡ ಬರ್ತಾನೆ ಅಂತ ನಮ್ಮ ಅಪ್ಪನ ಮೇಲೆ ಇಲ್ದಿದ್ದು ದೂರ್ಗ್ಲಾಗ್ತಾ ಇರೋದು ನೀನು. ನಂಗೇನು ತಿಳಿಯಲ್ಲ ಅನ್ಕೊಂಡಿದ್ಯಾ? ಎದ್ ನಡಿ, ಎದ್ ನಡಿ ಇಲ್ಲಿಂದ.
ಅಯ್ಯೋ ಇದೇನಪ್ಪ ಹಿಂಗೆ ಹೇಳ್ತೀಯಾ? ಅದ್ಯಾರಪ್ಪ ಪಟೇಲಪ್ಪನ?
ಬಾವ್, ಎದ್ದೇಳ ಮೇಲಕ್ಕೆ ಎದ್ದೇಳು. ನೀನು ಕರೆಕ್ಟಾಗಿ ಇದ್ದಿದ್ರೆ ಇಲ್ಲಿ ಗಂಟ ಬರ್ತಾನೆ ಇರಲಿಲ್ಲ. ನಮ್ಮ ತಾತನವ್ರು ಯಾಕೆ ಮನೆ ಹತ್ರಕ್ಕೆ ಬರ್ಸ್ಕೊಂಡಿಲ್ಲ ನೀನು ಇಂಥವಳಂತಾನೆ. ಎದ್ದೇಳ ಮೇಲಕ್ಕೆ, ಇಲ್ಲ ಅಂದಿದ್ರೆ ನಮ್ಮ ಅಪ್ಪನ ನಮ್ಮ ತಾತನೇ ಹೇಳ್ತಾ ಇದ್ನು, ಉಗಿತಾ ಇದ್ನು, ಯಾಕೆ ಕೃಷ್ಣ ಇಂಥ ಕೆಲಸ ಮಾಡ್ತಾ ಇದೀಯ ಅಂತ. ನಮ್ಮ ಅಪ್ಪನ ಏನಂತ ನಮ್ಗೆ ಕೇಳೋದು, ನಿನ್ನ ಬಾಯಿಂದ ನಾವೇನು ಕೇಳಬೇಕಾಗಿಲ್ಲ. ನಡಿಯಮ್ಮ ಇಲ್ಲಿಂದ, ಎದ್ದೇಳ ಮೇಲಕ್ಕೆ. ಅಲ್ಲಿಂದ ಇಲ್ಲಿಗೆ ಬಂದವಳು ತಡಿ.
ಅಲ್ಲ, ನ್ಯಾಯ ಕೇಳ್ಕೊಂಬಂದ್ರೆ ಹಿಂಗೆಲ್ಲ ಮಾತಾಡ್ತೀರಲ್ಲ ನೀವು. ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಫಸ್ಟ್ ಆ ಕೆಲಸ ಮಾಡೋಗು, ಆ ಕೆಲಸ ಮಾಡೋಕೆ ಫಸ್ಟು ಕೊಡೋಗು ಪೊಲೀಸ್ ಕಂಪ್ಲೇಂಟು. ಇನ್ನೊಂದ್ಸತಿ ಏನೋ ನಮ್ಮ ಅಪ್ಪನ ಮೇಲೆ ದೂರ ಎತ್ಕೊಂಡು ನಮ್ಮ ಮನೆ ಬಾಗಿಲಿಗೆ ಬಂದಿದ್ಯಾ ಅಂದ್ರೆ ಚೆನ್ನಾಗಿರಲ್ಲ ನೋಡ್ಕ.
ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಇದು. ಈಗ ಪೊಲೀಸವ್ರು ಹೇಳಿದ್ರೇನೆ ಅರ್ಥ ಆಗೋದು.
ನಡಿ ಒಳಕ ನಡಿ. ಲೇ ಸುರೇಶ, ಸುರೇಶ, ಓ ಏನು ಚಿಕಣ? ಲೇ ಅವರು ಮಗು ಕೊಡಲ್ಲ ಅಂದ್ಬಿಟ್ರ. ಆ ಇಲ್ಲಿ ಬಿಟ್ಟಿದ್ನಲ್ಲ ಆ ಅಪ್ಪನ, ಆ ಅಪ್ಪನ ಕರ್ಕೊಂಬೋಗ್ರಿ, ಆಮೇಲೆ ಮಗು ಕೊಡ್ತೀನಿ ಅಂತ ಅಂದ್ಬಿಟ್ರ. ಹೌದೇನೋ? ನಡಿ ಹಂಗಾದ್ರೆ ಈಸ್ಕೊಡ್ತೀನಿ ನಡಿಯೋಣ,
ಬೇಕಾಗಿಲ್ಲ ಬೇಕಾಗಿಲ್ಲ ನೀವು ಈಸ್ಕೊಡೋದು
ನಡಿಯೋಣ. ಅವಳ ಕತೆ ಕಟ್ಕೊಂಡ್ರೆ ಆತದ, ನಡಿ ನಡಿಯೋಣ, ನಾನು ಈಸ್ಕೊಡ್ತೀನಿ ನಡಿಯೋಣ ಮಗುನ.
ಬೇಕಾಗಿಲ್ಲ ಹೇಳ್ತಾ ಇದ್ದೀನಲ್ಲ ನಾನು. ಮಗುನ ಈಸ್ಕೊಡ್ಬೇಡ ನೀನು.
ಯಾಕೆ ಯಾಕೆ ಹೇಳೋ, ಯಾಕೆ ಈಸ್ಕೊಟ್ಕೊಡ್ತು? ನಿನ್ಗೆ ಬೇಡ ಅಂದಲ್ಲ, ಸಾಕಂತಾರೆ ಬಿಡು ಅವರು, ಅವ್ರ ಪಡ್ಕವ್ರು. ನಿಂಗೆ ಯಾಕ ಹೇಳಕ್ಕಂತೀನಿ? ಒಂದೂವರೆ ವರ್ಷದ ಮಗು ಅನಾಥಾಶ್ರಮದಾಗ ಇರೋ ಬದಲು ಅವ್ರ ಹತ್ರ ಇಡ್ಲಿ ಬಿಡು, ಚೆನ್ನಾಗಿ ನೋಡ್ಕೊಂತಾರೆ.
ಬೇಡ, ಅವ್ರಿಗೆ ಈಸ್ಕೊಡ್ಬೇಡ. ಅವ್ರಿಗೆ ಕೊಡಬೇಕು ಅಂತಂದರೆ ನಾನು ಷರತ್ತುಗಳಿವೆ. ಆ ಷರತ್ತುಗಳಿಗೆ ಒಪ್ಕೊಂಡ್ರೆ ಈಸ್ಕೊಡು, ಇಲ್ಲ ಅಂತಂದರೆ ಈಸ್ಕೊಡ್ಬೇಡ.
ಏನು ಷರತ್ತುಗಳು, ಏನು ಷರತ್ತುಗಳೇ? ಏನೋ ನಿಂದು ರೋದ್ನೆ?
ಇವಾಗ ಮಗು ಅವ್ರಿಗೆ ಬೇಕಂತ,
ಬೇಕಾಗಿರೋದಕ್ಕೆಲ್ಲ ಅವ್ರು ಇಷ್ಟು ಕಷ್ಟ ಬೀಳ್ತಾ ಇರೋದು, ಅಲ್ಲಿಗೆ ಹೋಗಿ ತಿರ್ಗಾ ವಾಪಸ್ ಬಂದಿರೋದು. ಹಾಂ,
ಮಗು ಅವ್ರಿಗೆ ಬೇಕಂತಂದರೆ ಎರಡು ಎಕರೆ ಜಮೀನು ಆ ಮನೆ ನನ್ನ ಹೆಸ್ರಿಗೆ ಬರ್ಕೊಡ್ಲಿ. ಬರ್ಕೊಟ್ಮೇಲೆ ನೀನು ಹೋಗಿ ಈಸ್ಕೊಡು ಮಗುನ. ಇಲ್ಲ ಒಂದು ಖಾಲಿ ಪೇಪರ್ ಮೇಲೆ ಸೈನ್ ಹಾಕಿದ್ರು ಸರಿನೇ. ಹ್ಞೂ, ಸೈನ್ ಹಾಕಿ ಇವಾಗ ಖಾಲಿ ಪೇಪರ್ ಮೇಲೆ, ಆಮೇಲೆ ಹೋಗಿ ಮಗುನ ಈಸ್ಕೊಡು.
ಇದ್ಯಾವುದೇ ನ್ಯಾಯ ನೀನು ಹೇಳೋದು?
ಅದೇ ನ್ಯಾಯನೇ ಹೇಳ್ತಾ ಇರೋದು ನಾನು. ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊ ಹಾಕ್ಸ್ಕೊ ಅವ್ರಿಬ್ರ ಹತ್ರನು. ಮಗು ಬೇಕಂತಂದ್ರೆ ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಸ್ಕೊ.
ಸಾವಿತ್ರಿ,
ನೋಡು ಮವ, ಪ್ರಪಂಚದಾಗ ಎಂತೆಂಥ ಜನಗಳವ್ರೆ. ಹಾಂ, ಎಂತೆಂಥ ಜನಗಳವ್ರು ನೋಡು. ನಮ್ಮ ಬೆನ್ನಿಂದನೇ ಹುಡ್ತಾರೆ, ನಮ್ಮ ಬೆನ್ನಿಗೆ ಚುರಿ ಹಾಕ್ತಾರೆ. ಇವತ್ತು ಯಾರು ನಂಬೋದು ನಾವು? ಬೆಳಗ್ಗೆ ಇರೋದೆಲ್ಲ ಹಾಲಲ್ಲ ಮವ, ಸುಣ್ಣದ ನೀರು ಆಗುತ್ತದೆ. ಸುಣ್ಣ ಒಂಚೂರು ಜಾಸ್ತಿ ಆದರೆ ಬಾಯೆಲ್ಲ ಬೆಂದೋತದೆ. ಹ್ಞೂ, ಹಂಗೆ ಜನ. ನಾನು ಎಷ್ಟು ದಿನದಿಂದ ಹಾಲು ಅಂತ ಅನ್ಕೊಂಡಿದ್ನಿ, ಹಾಲು ಸುಣ್ಣದ ನೀರು ಯಾವಾಗ ಆಯ್ತೋ ನನಗೆ ತಿಳಿಲ್ಲ.
ಏಯ್ ಬಾಯಿ ಮುಚ್ಕೊಂಡಿರ್ತೀಯಾ? ನೀನು ಹೇಳ್ದಲ್ಲ ನೋಡ್ಕೊಳಲ್ಲ ಅಂತ, ಇನ್ನೇನು ನಿನ್ನ ಕತೆ? ಅವ್ರು ನೋಡ್ಕೊಂತಾರೆ ಬಿಡು, ಸಾಕಂತಾರೆ.
ನಾನೇನು ಕೇಳಿಲ್ಲಪ್ಪ, ಅವ್ರ ಆಸ್ತಿ ಕೊಡು ಅಂತ ಕೇಳಿಲ್ಲ, ಅವ್ರ ದುಡ್ಡು ಕೊಡು ಅಂತ ಕೇಳಿಲ್ಲ, ಅವ್ರ ಒಡವೆ ಕೊಡು ಅಂತ ಕೇಳಿಲ್ಲ. ನಾನು ಕೇಳಿದ್ದಿಷ್ಟೇ, ನಮ್ಮ ಅಮ್ಮನ ಹೆಸ್ರಾಗಿರೋ ಜಮೀನು ಮನೆ ನನ್ನ ಹೆಸ್ರಿಗೆ ಬರ್ಕೊಟ್ಬಿಡ್ಲಿ, ಆ ಮಗುನ ಎತ್ಕೊಂಡು ಎಲ್ಲನ ಹೋಗ್ಲಿ.
ಇವಾಗ ಆ ಮಗು ಈಸ್ಕೊಡೋದಕ್ಕೆ ನೀನು ಇಷ್ಟು ಷರತ್ತುಗಳಾಗ್ತಾ ಇದೆಯಾ?
ಹೌದು.
ಆಗಲ್ಲ ಅಂತಂದ್ರೆ ಏನು ಮಾಡ್ತೀಯಾ? ಏನು ಮಾಡ್ತೀಯಾ?
ಆಗಲ್ಲ ಅಂತಂದ್ರೆ ಏನು ಮಾಡಬೇಕು ಅಂತ ನಂಗೆ ತಿಳಿಯೋದು.
ಚಿಕ್ಕಣ್ಣ ನಡಿ, ಅವಳ್ದು ಇದ್ದಿದ್ದೆ ಯಾವಾಗಲೂ ಇದ್ದಿದ್ರು ಹೋದ್ನೆ, ಹೋಗೋಗ ಎದೆ ಮೇಲೆ ಹಾಕೊಂಡೋಗ್ತಾಳೆ. ನಡಿ, ನಾನು ಎತ್ಕೊಡ್ತೀನಿ ನಡಿ ಮಗುನ.
ನೋಡ, ನನ್ನ ಮಾತು ಮೀರಿ ಏನಾನ ಹೋಗಿದ್ದೀಯ ಅಂತಂದ್ರೆ ಚೆನ್ನಾಗಿರಲ್ಲ ನೋಡ್ತಾ. ಇಲ್ಲೇ ಇರು, ಬರ್ತೀನಿ.
ಚಿಕ್ಕಣ್ಣ ನಡಿ ನಡಿ, ಯಾವ್ಯಾವ್ದಕ್ಕೋ ಯಾವ್ಯಾವ್ದೋ ಹೋಲ್ಸ್ಕೊಂಡು ಮಾತಾಡ್ತಾಳೆ. ಅವಳ ಕತೆ ಏನು? ಮಗು ನೀವು ಸಾಕೊಂಡಿರಿ ನಡೀರಿ, ನಾನೇ ಎತ್ಕೊಡ್ತೀನಿ ನಡೀರಿ, ಸಂತೋಷವಾಗಿ ಸಾಕೊಂಡಿರಿ. ಎಲ್ಲೋ ಒಂದು ಹತ್ರ ಅವಳು ಚೆನ್ನಾಗಿದ್ರೆ ನಂಗೆ ಅಷ್ಟೇ ಸಾಕು.
ನೋಡ,
ಇಲ್ಲ ಇಲ್ಲ, ಯಾಕೆ ಏನೈತೆ?
ನೀನೇನಾದ್ರೂ ಅವ್ರ ಮಗು ಎತ್ಕೊಡಕ್ಕೆ ಹೋಗಿದ್ದೆ ಅಂದ್ರೆ ಇದೇ ಕತ್ತಿ ಒಳಗೆ ಕತ್ಕೊಳ್ಕೊಂಬಿಡ್ತೀನಿ, ಆಯ್ತಾ? ಅವರಿಬ್ಬರ ಕೈಗೆ ಖಾಲಿ ಪೇಪರ್ಗೆ ಸೈನ್ ಹಾಕ್ಸ್ಕೊ. ಸೈನ್ ಹಾಕ್ಸ್ಕೊಂಡು ನನ್ನ ಕೈ ಕೊಟ್ಬಿಟ್ಟು ಅವ್ರು ಕರ್ಕೊಂಡೋಗಿ ಮಗುನ್ ಕೊಡು. ನಾನು ಮಾತ್ರ ಹಂಗೆ ಮಾತ್ರ ನೀನು ಕಳ್ಸಲ್ಲ.
ಲೇ, ಏನೇ ದುರ್ಬುದ್ಧಿ ಬಂದದ್ ನಿಂಗ? ಆ ಮಗು ಅವ್ಳು ಸಾಕಳ್ಳಿ ಬಿಡೆ, ಯಾಕೆ ಹಿಂಗಾಡ್ತಾ ಇದೀಯಾ?
ಸಾಕಳ್ಳಿ, ನಾನು ಬೇಡ ಅಂತ ಹೇಳಿಲ್ಲ. ನಂಗೆ ಖಾಲಿ ಪೇಪರ್ ಮೇಲೆ ಸೈನ್ ಹಾಕೊಡಕ್ಕೆ ಹೇಳು. ನನ್ನ ಮಗ ಏನು ನೋಡ್ತಾ ಇದ್ದೀರಮ್ಮವ ಇಬ್ರು? ಸತ್ರು ಸಾಯ್ತಾಳೆ. ನಾನು ಯಾವ ಕಾಲಕ್ಕೆ ಖಾಲಿ ಪೇಪರ್ ಮೇಲೆ ಸೈನ್ ಹಾಕ್ಬೇಕು? ಹಾಕಲ್ಲ ನಾನು. ಹಾಕಲ್ಲ ಅಂದರೆ ಹಾಕಲ್ಲ. ಖಾಲಿ ಪೇಪರ್ ಮೇಲೆ ಸೈನ್ ನಾನು ಹಾಕೋದೇ ಇಲ್ಲ. ನಾನೇ ಕೊಳ್ಳಿ ಮವ ಇವಳ್ಕ ಇಂಥವಳ್ಕ? ಹಾಂ, ನನ್ನ ಪಾಲ್ಕ್ ನನ್ನ ತಂಗಿ ಯಾವತ್ತೋ ಸತ್ತೋದ್ಲು. ಎಳು ನೀರು ಬಿಟ್ಬಿಟ್ನಿ, ಬೇಕಾಗಿಲ್ಲ ಇವಳಂಕ. ಬಾ ಮವ, ಆ ಮಗುಕ ನಮ್ಮ ಕೈಗಿಂದ ಅನ್ನ ತಿನ್ನೋ ಋಣ ಇದ್ರೆ ಆ ಮಗು ಬಂದೇ ಬರ್ತದ ಬಾ. ಇಂಥವಕ್ಕೆಲ್ಲ ಯಾಕೆ ಉಪಕಾರ ಮಾಡಬೇಕು? ಯಾವತ್ತಿದ್ರು ಪ್ರೀತಿಯಿಂದ ಗೆಲ್ಲಬೇಕು, ದ್ವೇಷದಿಂದ ಗೆಲ್ಲಕ್ಕಾಗಲ್ಲ. ಸತ್ರ ಸಾಯ್ತಾಳೆ ಬಾ ಮವ, ನಾವು ಹೋಗೋಣ ಬಾ. ಭಗವಂತ ನಾನೇ ಬಾ, ನಾವು ಯಾಕೇನು ಮೋಸ ಮಾಡಿಲ್ಲ, ದಾರಿ ತೋರ್ಸೋಣ ಬಾ, ನಾವು ಹೋಗೋಣ.
ಲೇ ನೋಡ, ಆ ಮಗು ಎಳೆ ಮಗು, ಅವ್ರು ಸಾಕಂತೀನಂತ ಮುಂದೆ ಬಂದವ್ರೆ. ಭಗವಂತನ ಅವ್ರಿಗೆ ಬೇಕಾದಷ್ಟು ಕೊಟ್ಟವನೆ, ಅವ್ರು ಚೆನ್ನಾಗಿ ನೋಡ್ಕೊಂತಾರೆ. ಹಿಂಗೆ ಮಾಡಬೇಡ, ನೀನು ಒಂದು ಹೆಣ್ಮಗು ಇಟ್ಕೊಂಡಿದ್ಯಾ ನೋಡ್ಕ, ಆ ಕರ್ಮ ಅಂತೂ ನಿನ್ನನ್ನು ಬಿಡಲ್ಲ.
ಅದೆಲ್ಲ ಕತೆ ಬೇಕಾಗಿಲ್ಲ. ನೀನು ಅವ್ರ ಜೊತೆಗೆ ಹೋಗಿ ಆ ಮಗು ಅವ್ರಿಗೆ ಈಸ್ಕೊಡ್ಬೇಕಂತಂದ್ರೆ ಖಾಲಿ ಪೇಪರ್ ಮೇಲೆ ಸೈನ್ ಹಾಕಕ್ಕೆ ಕೇಳು. ಸೈನ್ ಹಾಕ್ಬಿಟ್ಟು ಈಸ್ಕೊಳ್ಳಿ. ಅವ್ರು ಸೈನ್ ಹಾಕ್ಲಿ, ನೀವಾಗ ಅವ್ರ ಮಗು ಎತ್ಕೊಡು, ಎಲ್ಲ ಸಾಕಳ್ಳಿ. ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ. ಅಲ್ಲೇ ಸುಪ್ನಾತಿ, ಮಗುಗೋಸ್ಕರ ನಾವು ನಿಂಕ ಸೈನ್ ಹಾಕ್ಕೊಡ್ಬೇಕಾ? ಸೈನ್ ಹಾಕ್ಕೊಡ್ಬೇಕೇನೆ? ಕನ್ಸಾಗು ಅನ್ಕೊಂಬೇಡ ಲೇ, ಕನ್ಸಾಗು ಅನ್ಕೊಂಬೇಡ, ಕನಸಾಗ ಕೂಡ ಅನ್ಕೊಂಬೇಡ. ದಾರ್ಯಾಗ ಹೋಗೋ ದಾಸ ಹೆಂಗೆ ಕೊಡ್ತೀನಿ, ನಿನಗೆ ಮಾತ್ರ ಕೊಡಲ್ಲ ನಾನು. ಆ ಮಗುನ ಹೆಂಗೆ ಎತ್ಕೊಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು. ನನ್ನ ಹತ್ರ ಆಟ್ಲಾಡ್ತೀಯ, ನನ್ನ ಹತ್ರನೇ ಆಟಗಳಾಡ್ತೀನಿ. ಕೊಯ್ಕೊಂಡ್ ಸಾಯೆ, ಕೊಯ್ಕಳೆ, ಕೊಯ್ಕ ಕತ್ನ ನನ್ನ ಎದುರುಗಡೆನೆ. ನನ್ನ ಆಸ್ತಿ ತಗೊಂಡು ಮಾರ್ಬಿಟ್ಟು ಹಾಂ ಆ ದುಡ್ಡು ಎತ್ಕೊಂಡೋಗ್ತೀನಿ. ನಮ್ಮ ಅಪ್ಪನು ನಮ್ಮ ಅಮ್ಮನ ಕೊಂದಷ್ಟು ಆಧಾರ ಕೊಟ್ಬಿಟ್ಟು ದುಡ್ಡು ಎತ್ಕೊಂಡೋಗ್ತೀನಿ. ನನಗೂ ಇಬ್ಬರು ಗಂಡು ಮಕ್ಳವ್ರೆ, ನನಗೂ ದುಡ್ಡು ಬೇಕು, ನಿನಗೂ ಮಾತ್ರ ಕೊಡಲ್ಲ ನಾನು. ಯಾವುದೇ ಕಾರಣಕ್ಕೂ ನಿನ್ಗೆ ಕೊಡಲ್ಲ. ಮವ ನಡಿ, ಆ ಮಗುನ ಹೆಂಗೆ ಎತ್ಕೊಬೇಕು ಅಂತ ನಂಗೆ ತಿಳಿದು ನಾನು ಎತ್ಕೊಂತೀನಿ ನಡಿ.
ಏ ಸುರೇಶ, ಬರಲ್ಲ ನೀನು?
ನೋಡ, ನೀನಾಗಾನ ಹೋಗಿ ಅವ್ರಿಗೆ ಮಗು ಎತ್ಕೊಟ್ಟಿದ್ದೆ ಅಂದ್ರೆ ಬರೋ ಬೆಳಿಗ್ಗೆ ನಾನು ಹೆಣ ಬಿದ್ದಿತ್ತು ನೋಡ್ಕೊ ಮನೆಗೆ. ನಾನು ಹೇಳ್ತಾ ಇದ್ದೀನಿ, ನೀನು ಹೋಗ್ಬಿಟ್ಟು ಅವ್ರಿಗೆ ಮಗು ಎತ್ಕೊಟ್ಬಿಟ್ಟು. ಆ ಮಗು ಬೇಕಾ ಇಲ್ಲ ನಾನು ಬೇಕಾ ನಿತ್ತರ ಮಾಡು ನೀನು.
ಒಡ ಹುಟ್ಟಿದ ತಂಗಿಗೆ ಇಂದ ಮೋಸ ಮಾಡ್ತಾಳಲ್ಲ ಅಕ್ಕನ, ಎಂತ ಒಳಿರ್ಬೇಕು ನೀನೇ ನೋಡು ನಿನ್ನೆದುರುಗಡೆನೆ ಹೆಂಗೆಲ್ಲ ಮಾತಾಡ್ತಾಳೆ ನೋಡು. ಬಾಬಾ ಬಾ, ಇವ್ರ ಹತ್ರ ಏನು ನಮ್ಮ ಮಾತು, ಬಾ ಹೋಗೋಣ ನಾವು.
ಇಲ್ಲ ಹೋಗೋಣ, ಅಲ್ಲೇ ಚೆನ್ನಾಗಿ ನೋಡ್ಕೊಂತಾರೆ, ಅಲ್ಲೇ ಇರ್ತದೆ ಹೋಗಿ ಮಗು, ಇನ್ನೇನು ಮಾಡೋಕ್ಕಾಗ್ತದೆ. ಲೇ ಅವಳೇನೋ ಹೇಳ್ತಾಳೆ ಅಂತ ಅಂದ್ಬಿಟ್ಟು ಅವಳ ಮಾತಿಗೆ ತಿಗ್ಲು ಬಿತ್ಕೊಂಡು ನೀನು ಹಿಂಗಂದ್ರೆ ಹೆಂಗ? ಪಾಪ ಲೇ, ಅದು ಎಳೆ ಮಗುವ, ನಮ್ಮ ನೋಡಿದ ತಕ್ಷಣ ಓಡ್ ಬಂತು, ನಮ್ಮ ಕಕ್ಕಳುಗಳೇ ಸುರುಕ್ ಕಂಡ್ಬಿಟ್ವು. ಹಾಗೆಲ್ಲ ಮಾಡಬೇಡ ಬಾರ ಲೇ, ಈಸ್ಕೊಡ್ಬಾರ ಮಗುನ, ಬಾರ ಈಸ್ಕೊಡ್ಬೇಡ, ಇವ್ರದೇ ಮಗು ಕೊಟ್ಬಿಡ್ರಿ ಅಂತ ಹೇಳ್ಬಾರ, ಅವ್ರು ಕೊಟ್ಬಿಡ್ತಾರೆ, ನಾವು ಎತ್ಕೊಂಡ್ ಬಂದ್ಬಿಡ್ತೀರಿ. ಇಲ್ಲ ಹೋಗೋಣ, ಅದ್ರ ಹಣೆ ಬರ ಹೆಂಗಿದ್ರೆ ಹಂಗಾಗ್ಲಿ ಬಿಡೋಣ. ಲೇ ಸುರೇಶ, ಸಾವಿತ್ರಿ.
ಬಾ ಬಾವ ನೀನು ಬಾ, ಅದು ನಮ್ಮ ಕೈಗೆ ಅನ್ನದ್ರೂ ಇದ್ರೆ ಅದು ನಮ್ಗೆ ಸಿಕ್ಕೇ ಸಿಗ್ತದಪ್ಪ. ಬಾ ಹೋಗೋಣ ಬಾ, ಯಾವಳ ಗುಡ್ಡ ಬೆದರಿಗೂ ನಾವು ಎದುರ್ಬೇಕಾಗಿಲ್ಲ ಬಾ, ದೇವ್ರವನೇ ಬಾ. ಎಷ್ಟು ದುರಂಕಾರ ನೋಡ್ದ ಇವಳ್ಕ, ದುಡ್ಡನ್ನೋದು ಹಂಗೆ ಆಡ್ಸದೆ, ಬೇಕಾದಷ್ಟು ಸಂಪಾದನೆ ಮಾಡಿಕೊಂಡು ಕೋಟಿಗಳು ಕೋಟಿಗಳು ಏನೋ ಒಂದಿಷ್ಟು ಆಸ್ತಿ ಬರ್ಕೊಟ್ಬಿಟ್ರೆ ಇವಳಿಗೆ ಏನಾಗ್ತದೆ? ಆಗಲ್ಲ ಅಂತ ಹೇಳ್ತಾಳೆ ನೋಡು, ನೋಡೇ ಬಿಡ್ತೀನಿ ಅವಳ ನಾನ ಅಂತ. ಮುಂದುವರಿಯುವುದು.